N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮತ್ತೆ ಮುಂದೂಡಿಕೆಯಾಗುತ್ತಾ ಜಾತಿ ಗಣತಿ ಸಮೀಕ್ಷೆ? ಸಂಪುಟ ಸಭೆಯಲ್ಲಿ ಸಿಎಂ ವಿರುದ್ಧವೇ ಗರಂ ಆಗಿದ್ದೇಕೆ ಕೈ ಸಚಿವರು? ರಾಜ್ಯ ರಾಜಕಾರಣದಲ್ಲಿ ಜಾತಿ ಗಣತಿ ವಿಚಾರವಾಗಿ ಲೆಕ್ಕಾಚಾರಗಳು ಭಾರೀ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಿಂದೂ ಮೂಲ ಜಾತಿಗಳ ಜೊತೆಯಲ್ಲೇ ಕ್ರಿಶ್ಚಿಯನ್ ಹೆಸರನ್ನ ಸೇರಿಸಿರುವಂಥದ್ದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಕೈಗೊಂಡಂತಹ ಜಾತಿ ಗಣತಿ ಸಮೀಕ್ಷೆ ನೀರಿನಲ್ಲಿ ಹೋಮ ಮಾಡಿದಂತಾಗ್ತಾ ಇದೆ. ಅಲ್ಲದೆ ಜಾತಿ ಸಮೀಕ್ಷೆ ವಿರುದ್ಧ ಪ್ರಬಲ ನಾಯಕರುಗಳು ಕೂಡ ಆಕ್ಷೇಪವನ್ನ ಹೊರಹಾಕ್ತಾ ಇದ್ದಾರೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಜಾತಿ ಗಣತಿ ಮತ್ತೆ ಕೈಗೊಳ್ಳುವಂತೆ ಸೂಚನೆಯನ್ನ ಕೊಟ್ಟಿತ್ತು. ಆದರೆ ಇದೀಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯಬೇಕಿದ್ದಂತಹ ಮರು ಜಾತಿ ಗಣತಿ ಸಮೀಕ್ಷೆಗೂ ಕೂಡ ಕಾಂಗ್ರೆಸ್ನ ಹಿರಿಯ ಸಚಿವರೇ ಎಳ್ಳು ನೀರು ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಕನಸಿನ ಜಾತಿ ಗಣತಿ ವರದಿ ಒಮ್ಮೆ ನೀರಿನಲ್ಲಿ ಹೋಮ ಬಿಟ್ಟಂತಾಗಿತ್ತು. ಆದರೆ ಹೈಕಮಾಂಡ್ ಸೂಚನೆಯಂತೆ ಇದೀಗ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಜಾತಿ ಗಣತಿ ಮಾಡೋದಕ್ಕೆ ಮುಂದಾಗಿತ್ತು. ಆದರೆ ಈ ಬಾರಿ ಹೈಕಮಾಂಡ್ ಅಲ್ಲ, ಡಿಕೆಶಿ ಸೇರಿದ ಹಾಗೆ ಹಲವು ಕಾಂಗ್ರೆಸ್ ಮಂತ್ರಿಗಳು ಸದ್ಯಕ್ಕೆ ಜಾತಿ ಗಣತಿ ನಡೆಸುವಂಥದ್ದು ಬೇಡ ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯ ಬಗ್ಗೆ ಚರ್ಚೆಗಳು ನಡೀತಾ ಇದ್ದು, ಬಹುತೇಕರು ಸದ್ಯಕ್ಕೆ ಜಾತಿ ಗಣತಿ ಮಾಡುವಂಥದ್ದು ಬೇಡ ಅಂತಾನೆ ಹೇಳ್ತಿದ್ದಾರೆ ಅನ್ನುವಂಥ ವರದಿಯಾಗಿದೆ. ಇನ್ನು ಸಂಪುಟ ಸಭೆಯ ಬಳಿಕವಾಗಿ ಹಿರಿಯ ಸಚಿವರು ವಿಶೇಷ ಸಭೆಯನ್ನ ನಡೆಸಿ ಜಾತಿ ಗಣತಿಯನ್ನ ಮುಂದೂಡುವಂತೆ ಸಿಎಂಗೆ ತಿಳಿಸೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಲಾಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿಗೆ ನಿರ್ಧಾರವನ್ನ ಮಾಡಿದಂತಹ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯನವರು ಜಾತಿ ಗಣತಿಗೆ ಮುಂದಾಗಿರ್ತಾರೆ. ಎಚ್ ಕಾಂತರಾಜು ಆಯೋಗದ ನೇತೃತ್ವದಲ್ಲಿ ರಾಜ್ಯದ ಮೊದಲ ಜಾತಿ ಗಣತಿಯನ್ನ ನಡೆಸಲಾಗಿತ್ತು. ಇದನ್ನ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಹೇಳಿ ಕರೆಯಲಾಗಿತ್ತು. ಸುಮಾರು ನೂರ ಅರವತ್ತೈದು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮೀಕ್ಷೆಯನ್ನ ಕೈಗೊಳ್ಳಲಾಗಿತ್ತು. ಆದರೆ ಇದಕ್ಕೆ ಒಕ್ಕಲಿಗ ಲಿಂಗಾಯತದಂತಹ ಪ್ರಬಲ ಸಮುದಾಯವೇ ಭಾರಿ ವಿರೋಧವನ್ನ ಕೂಡ ವ್ಯಕ್ತಪಡಿಸಿತ್ತು. ಆದರೆ ಖುದ್ದು ಸಿಎಂ ಸಿದ್ದರಾಮಯ್ಯ ಇದನ್ನ ಸಂಪುಟದಲ್ಲಿ ಮಂಡಿಸುವಂತ ಉತ್ಸಾಹದಲ್ಲಿದ್ದರು. ಆದರೆ ಕಾಂಗ್ರೆಸ್ನ ಹೈಕಮಾಂಡ್ ಈ ಒಂದು ಉತ್ಸಾಹಕ್ಕೆ ತಣ್ಣೀರನ್ನ ಎರಚಿದೆ. ಇದರೊಂದಿಗೆ ಹತ್ತು ವರ್ಷಗಳ ಶ್ರಮ, ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದ ಈ ವರದಿಯನ್ನ ಕಸದ ಬುಟ್ಟಿಗೆ ಹಾಕಿದಂತಾಗ್ತಾ ಇದೆ. ಕಾರಣ, ಹಿಂದೆ ಮಾಡಿದಂತಹ ಜಾತಿಗಣತಿಯಿಂದ ಉಂಟಾದಂತಹ ಗೊಂದಲದಿಂದಾಗಿ ಮರು ಸಮೀಕ್ಷೆ ನಡೆಸುವಂತೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಇನ್ನು ಹಿಂದೂ ಮೂಲ ಜಾತಿಗಳ ಜೊತೆಯಲ್ಲಿ ಕ್ರಿಶ್ಚಿಯನ್ ಹೆಸರನ್ನ ಸೇರಿಸಿರುವಂಥದ್ದು ಮತ್ತಷ್ಟು ಆಕ್ರೋಶಕ್ಕೆ ಗುರಿಯಾಗಿದೆ. ಇದೇ ಕಾರಣಕ್ಕೆ ಮರು ಜಾತಿಗಣತಿ ಆರಂಭಕ್ಕೂ ಮುನ್ನವೇ ಕಿಚ್ಚು ಶುರುವಾಗ್ತಾ ಇದೆ. ಅಲ್ಲದೆ ಲಿಂಗಾಯತ ಸೇರಿದಂತೆ ಹಲವು ಧರ್ಮದವರು, ಜಾತಿಯವರು ಇನ್ನು ಇದನ್ನ ಉಲ್ಲೇಖವನ್ನ ಮಾಡಿ ಜಾತಿ ಲೆಕ್ಕಾಚಾರದಿಂದ ಇದೆಲ್ಲವನ್ನ ಕೈಬಿಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಿದ್ದಾರೆ. ಇಂದಿನ ಸಭೆಯಲ್ಲೂ ಕೂಡ ಹೆಚ್ಚುವರಿಯಾಗಿ ಸೇರ್ಪಡೆ ಆಗಿರುವಂತಹ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ತೆಗಿಬೇಕು ಅಂತ ಹೇಳಿ ಒತ್ತಾಯ ಬರ್ತಾ ಇದೆ ಅಂತ ಹೇಳಲಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಈ ಒಂದು ವರದಿಯನ್ನ ಕೈಬಿಡುವಂತೆ, ಜೊತೆಗೆ ಮತ್ತೆ ಸಮೀಕ್ಷೆಯನ್ನ ನಡೆಸೋದಕ್ಕೆ ಸೂಚನೆಯನ್ನ ಕೊಟ್ಟಿರೋದಕ್ಕೆ ಇದೊಂದು ಪ್ರಮುಖ ಕಾರಣ ಅಂತಲೇ ಹೇಳಬಹುದು.
ರಾಜ್ಯದ ಪ್ರಮುಖ ಸಮುದಾಯಗಳಾದ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳ ಜನರು, ನಾಯಕರು, ಶಾಸಕರು, ಸಚಿವರು ಹಾಗೆ ಮಠಾಧೀಶರು ಈ ಒಂದು ವರದಿಯನ್ನ ತೀವ್ರವಾಗಿ ವಿರೋಧ ಮಾಡ್ತಿದ್ದಾರೆ. ವರದಿಯ ದತ್ತಾಂಶವು ತಮ್ಮ ಸಮುದಾಯಗಳ ಜನಸಂಖ್ಯೆಯನ್ನ ತಪ್ಪಾಗಿ ಚಿತ್ರಿಸಿದೆ ಅಂತ ಹೇಳಿ ಆಕ್ಷೇಪಿಸಲಾಗಿದೆ. ಈ ಒಂದು ವಿರೋಧವು ಕಾಂಗ್ರೆಸ್ಗೆ ಬಹಳ ದೊಡ್ಡ ಹೊಡೆತವನ್ನ ಕೊಡುವಂತ ಸಾಧ್ಯತೆಗಳು ಕೂಡ ಇತ್ತು. ಕಾಂಗ್ರೆಸ್ ಸಚಿವರಿಂದಲೇ ಈಗ ಆಗ್ರಹ ಮಾಡಲಾಗ್ತಾ ಇದೆ. ಸಂಪುಟ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೆ ಸಚಿವರ ನಡುವೆ ಜಟಾಪಟಿ ಆಗಿದೆ ಅಂತ ಹೇಳಿ ವರದಿಯಾಗಿದೆ. ಜಾತಿ ಗಣತಿಯ ಬಗ್ಗೆ ಕಾಂಗ್ರೆಸ್ ಸಚಿವರೇ ಫುಲ್ ಗರಂ ಆಗಿದ್ದು, ಸಚಿವ M B Patil, H K Patil, Eshwar Khandre, D C M D K Shivakumar ಸೇರಿದಂತೆ ಹಲವು ಸಚಿವರಿಂದ ಜಾತಿ ಗಣತಿ ಸಮೀಕ್ಷೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಸಚಿವರಾದ ಭೈರತಿ ಸುರೇಶ್, ಸಂತೋಷ್ ಲಾಡ್ ಬಿಟ್ಟರೆ ಉಳಿದ ಎಲ್ಲಾ ಸಚಿವರುಗಳು ಕೂಡ ಸದ್ಯಕ್ಕೆ ಜಾತಿ ಗಣತಿ ಬೇಡ ಅಂತಾನೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಒಮ್ಮೆ ಸಿಎಂ ಸಿದ್ದರಾಮಯ್ಯನವರೇ ಈ ಬಗ್ಗೆ ಸೈಲೆಂಟ್ ಆಗಿ ಹೋಗಿದ್ರಂತೆ. ಬಳಿಕ ಉಪಜಾತಿಗಳ ಬಗ್ಗೆ ಪರಿಶೀಲನೆ ನಡೆಸೋದಕ್ಕೆ ಸಚಿವರಿಗೆ ಸೂಚನೆಯನ್ನ ಕೊಟ್ಟಿದ್ರಂತೆ. ಇದೀಗ ಸಂಪುಟ ಸಭೆಯ ಬಳಿಕ ಕಾಂಗ್ರೆಸ್ನ ಸಚಿವರು ವಿಶೇಷ ಸಭೆಯನ್ನ ನಡೆಸಿ ಜಾತಿ ಸಮೀಕ್ಷೆ ಮುಂದೂಡಿಕೆಯ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಇನ್ನು ಹಿಂದೆ ಸಿಎಂ ಸಿದ್ದರಾಮಯ್ಯ ಅವರಿಗೂ ಕೂಡ ಶಿಫಾರಸು ಮಾಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಇವತ್ತು ರಾತ್ರಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗುವಂತಹ ನಿರೀಕ್ಷೆ ಇದ್ದು, ಆನಂತರ ಜಾತಿ ಗಣತಿ ಸಮೀಕ್ಷೆ ಮುಂದೂಡಿಕೆ ಆಗುತ್ತಾ ಅಥವಾ ನಡೆಯುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಇನ್ನು ಜಾತಿ ಗಣತಿ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.